Hi friends, good morning. ಪಾಲಕ್ ಚಪಾತಿ ಮಾಡೋಣ ಅಂದ್ಬಿಟ್ಟು ಒಂದು ಕಪ್ಪು ಪಾಲಕ್ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಗೋಧಿ ಹಿಟ್ಟು, ಕಾಲು ಕೆ ಜಿಗೆ ಎಷ್ಟಾಗಬೇಕು ಅಷ್ಟೇ ಸೊಪ್ಪು ತೊಗೊಂಡಿರೋದು ನಾನು. ಮಿಕ್ಸ್ ಮಾಡಿಬಿಟ್ಟು ಕಲಸಿಟ್ಬಿಡೋಣ. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಇಟ್ಟರೆ ಚೆನ್ನಾಗಿರುತ್ತೆ ಚಪಾತಿ ಸ್ಮೂತಾಗಿ. ನೋಡಿ, ಕಲಸಿಟ್ಕೊಂಡಿದ್ದೀನಿ ಇಲ್ಲಿ. ಒಂದು ಹದಿನೈದು ನಿಮಿಷ ಮುಚ್ಚಿಟ್ಬಿಡೋಣ. ವೆಜಿಟೇಬಲ್ ಕುರ್ಮ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಕ್ಯಾರೆಟು, ಗೆಡ್ಡೆಕೋಸು, ಬೀನಿಸು ಮೂರು ಐಟಮ್ ತೊಗೊಂಡಿದ್ದೀನಿ ನಾನು. ಮಸಾಲೆಗೆ ಬೇಕಾಗಿರೋ ಐಟಮು ಒಂದು ಈರುಳ್ಳಿ, ಎರಡು ಟೊಮೊಟೊ, ಒಂದು ಅರ್ಧ ಇಂಚು ಶುಂಠಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಮೆಣಸಿನ್ಕಾಯಿ ಮೂರು ತೊಗೊಂಡಿದ್ದೀನಿ ನಾನು. ನಾನು ಖಾರ ಪುಡಿ ಯೂಸ್ ಮಾಡಲ್ಲ ಇದಕ್ಕೆ. ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ರುಬ್ಬೋಣ. ಗ್ರೇವಿಗೆ ರೆಡಿಯಾಗಾಯಿತು ಮಸಾಲೆ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಎರಡು ಒಣಮೆಣ್ಸಿಕಾಯಿ, ಎರಡು ಮೆಣಸಿಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು. ಒಗ್ಗರಣೆಗೆ ಈರುಳ್ಳಿ ಹಾಕೋತಾ ಇದ್ದೀನಿ ನಾನು. ಬೆಳ್ಳುಳ್ಳಿ ಹಾಕೊಂಡ್ರು ಟೇಸ್ಟ್ ಇರುತ್ತೆ ಚೆನ್ನಾಗಿ. ತರಕಾರಿ ಹಾಕೋತಾ ಇದ್ದೀನಿ. ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಅದ. ನೋಡಿ, ಆಗೈತೆ. ಇವಾಗ ಮಸಾಲೆ ಹಾಕೋತಾ ಇದ್ದೀನಿ. ನಾನೇನು ಖಾರ ಪುಡಿ ಯೂಸ್ ಮಾಡಿಲ್ಲ ಇದಕ್ಕೆ, ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಟೇಸ್ಟು ಹಂಗೆ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಬೇರೆ ಪೌಡ್ರುಗಳು ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಚಿಕನ್ ಮಸಾಲೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಜೀರಾ ಪೌಡ್ರು, ಒಂದು ಸ್ವಲ್ಪ ಧನಿಯಾ ಪೌಡ್ರು. ಮಸಾಲೆ ಹಾಕ್ಕೊಂಡ್ರೆ ಟೇಸ್ಟ್ ಇರುತ್ತೆ ಬೇರೆ ಮಸಾಲೆ ಹಾಕ್ಕೊಂಡ್ರೂ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದು ಒಂದು ಹದಿನೈದು ನಿಮಿಷ ಬೇಯಕ್ಕೆ ಇಟ್ಬಿಡೋಣ. ಅಷ್ಟರೊಳಗಡೆ ಚಪಾತಿ ಲಟ್ಟಿಸ್ಕೊಬಿಡೋಣ. ನೋಡಿ, ಪಾಲಕ್ ಚಪಾತಿ ಯಾವ ಥರ ಗ್ರೀನ್ ಗ್ರೀನ್ ಥರ ಕಾಣಿಸ್ತೈತೆ. ಮಕ್ಳುಗಳು ಒಂದೇ ಥರ ಚಪಾತಿ ಕೊಟ್ಟು ಕೊಟ್ಟು ಅವಕ್ಕೂ ಬೇಜಾರಾಗಿರುತ್ತೆ. ಅದಕ್ಕೆ ಬೇರೆ ಬೇರೆ ಐಟಮ್ ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಅವು ತಿನ್ನೋಕ್ಕೂ ಇಷ್ಟಪಡ್ತವೆ ಅವು.
ತುಪ್ಪ ಬೇಕಾದ್ರೂ ಹಾಕೋಬೋದು, ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡು ಕಡೆಯೂ ಬೇಯಿಸ್ಕೊತಿದ್ದೀನಿ ಚೆನ್ನಾಗಿ. ನೋಡಿ, ರೆಡಿ ಆಗೈತೆ ಚಪಾತಿ, ಚೆನ್ನಾಗಿ ಕಾಣಿಸ್ತೈತೆ. ಇದಕ್ಕೆ ಬೇಕಾದ್ರೆ ಮೆಂತ್ಯ ಸೊಪ್ಪನ್ನು ಹಾಕೋಬೋದು. ನಾನು ಮೆಂತ್ಯ ಸೊಪ್ಪು ಒಂದು ಎರಡು ಕಡ್ಡಿ ಇತ್ತು ಅಂತ ಹಾಕಿದ್ದೀನಿ. ಗ್ರೇವಿ ರೆಡಿ ಆಗೈತೆ. ಚಪಾತಿಗೆ ಮತ್ತು ರೊಟ್ಟಿಗೆ ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಪಾಲಕ್ ಚಪಾತಿ ಮತ್ತು ವೆಜಿಟೇಬಲ್ ಕುರ್ಮ ರೆಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Bye friends.